ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ವೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಷ್ಟಕಾಲದಲ್ಲಿ ಕರೆದವರ ಕಾಯ್ದ ಬ್ರಹ್ಮನಿಷ್ಠಗ ಶರಣು, ದುಷ್ಟರ ದುರ್ಗುಣ ದೂರ ಮಾಡಿದಂಥ ದಿಟ್ಟ ಯೋಗಿಗೆ ಶರಣು, ಹುಟ್ಟು ಸಾವುಗಳನ್ನು ಹರಿದು ಬಿಟ್ಟಿರುವಂಥ ಮೃತ್ಯುಂಜಯಗೆ ಶರಣು, ಗಟ್ಟಿಯಾಗಿ ನಂಬಲು ಮುಕ್ತಿಯ ನೀಡುವ ಶ್ರೀ ಗುರುವಿಗೆ ಶರಣು ಅಂಥೇಳಿ ಬಹಳ ಸುಂದರವಾಗಿ ಸಿದ್ಧಾರೂಢ ಗುರುಗಳನ್ನು ಕುರಿತು ಗುಣಗಾನ ಮಾಡ್ತಾರೆ. ಗುರು ಅಂದರೆ ಹೆಂಗದಾನಂದ್ರೆ, ಕಷ್ಟದೊಳಗೆ ತನ್ನ ಭಕ್ತರನ್ನು ಬಂದು ಕಾಯುವಂಥ ಭಗವಂತ. ಅಂತಹ ಭಗವಂತನನ್ನು, ಸದ್ಗುರುನಾಥನನ್ನು ಯಾರು ಅಚಲವಾದ ಭಕ್ತಿಯಿಂದ ನಂಬುತ್ತಾರ, ಯಾವ ಸಂಶಯಗಳಿಗೂ ಆಸ್ಪದವನ್ನು ಕೊಡಲಾರದ ಆ ಗುರುವನ್ನು ತಿಳ್ಕೊಂಡು ಆ ಗುರು ಬೋಧನೆ ಮಾಡಿದ ಪ್ರಕಾರ ನಡ್ಕೊಳ್ತಾರ, ಅವರನ್ನು ಯಾವಾಗಲೂ ಸಹಿತ ಬೆನ್ನ ಮೇಲೆ ನಿಂತು ನೆರಳಾಗಿ ಕಾಯ್ತಾನ ಸದ್ಗುರುನಾಥ. ಹಂಗೆ Athani Shivayogiಗಳಾದರೂ ಸಹಿತ ತಮ್ಮನ್ನು ನಂಬಿದಂತಹ ಭಕ್ತರನ್ನು ಯಾವಾಗಲೂ ಸಹಿತ ಕಾಮಧೇನು ಕಲ್ಪವೃಕ್ಷವಾಗಿ ರಕ್ಷಣೆ ಮಾಡ್ತಿದ್ದರು. ಶ್ರೀಮದ Athani ಶಿವಯೋಗೀಶ್ವರರ ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಇದರೊಳಗೆ ಒಂದು ಸುಂದರವಾದಂಥ ಪ್ರಸಂಗ ಬರ್ತೈತಿ. ಏನಂದ್ರೆ, ಮಹಲಿಂಗಪುರ ಅನ್ನುವಂಥ ಗ್ರಾಮದಲ್ಲಿ ಒಂದು ಮನೆಯೊಳಗೆ ವಾಸವಿದ್ದಂಥ ಬ್ರಹ್ಮರಾಕ್ಷಸ ಹೆಂಗೆ ಮೋಕ್ಷವನ್ನು ಪಡ್ಕೊಂತು, ಹೆಂಗು ಆ ಒಂದು ಮನೆಯವನನ್ನು ಕಾಡುವುದನ್ನು ಬಿಟ್ಟಿತು ಅಂಥೇಳಿ ಇಲ್ಲಿ ವಿಷಯವನ್ನು ಹೇಳ್ತಾರೆ. ಮಹಲಿಂಗಪುರದೊಳಗೆ ನರಗುಂದದವರು ಅಂತ ಹೇಳ್ಕಾರ ಒಂದು ಶ್ರೀಮಂತ ಮನೆತನ. ಆ ನರಗುಂದದ ಅವರ ಒಬ್ಬ ಶ್ರೀಮಂತ ಒಂದು ಮನೆಯೊಳಗೆ ಹೆಂಡತಿ ಮಕ್ಕಳ ಜೊತೆ ಅತ್ಯಂತ ಆರಾಮವಾಗಿದ್ದ. ಮತ್ತು ಆ ಮನೆಯೊಳಗೆ ಒಂದು ಕೋಲಿ ಒಳಗೆ ಒಂದು ಬ್ರಹ್ಮ ಪಿಶಾಚಿ ವಾಸವಾಗಿತ್ತದು. ಎಲ್ಲರೂ ಮಲ್ಕೊಂಡ ನಂತರ ರಾತ್ರಿ ಅದು ಏನು ಮಾಡ್ತಿತ್ತಪ್ಪ ಅಂದ್ರೆ ಇಂಪಾಗಿ ಹಾಡ್ತಿತ್ತು.
ಮತ್ತು ಬೀಸುಕಲ್ಲಿನೊಳಗೆ ಬೀಸಿದಂಗೆ ಸಪ್ಪಳ ಮಾಡ್ತಿತ್ತು, ಕುಲು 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 ನಗತಿತ್ತು. ಈ ಪ್ರಕಾರ ಮಾಡ್ತಿತ್ತು. ಪ್ರತಿದಿನ ಮನೆ ಯಜಮಾನಗೆ ಇದು ಗೊತ್ತಾಗತ್ತಿತ್ತು, ಈ ಎಲ್ಲ ಚೇಷ್ಟೆಗಳು ಆ ಕೋಣೆ ಒಳಗೆ ಬರಾಕತ್ತವ, ಆ ಸ್ಥಳದಲ್ಲಿ ಬ್ರಹ್ಮ ಪಿಶಾಚಿ ಐತಂಥೇಳಿ ಅವಾಗ ಮನದಟ್ಟಾತು. ಅವಾಗ ಭಯ ಬರಾಕತ್ತು. ರಾತ್ರಿ ಆದ ಕೂಡಲೇ ಆ ಕೋಣೆ ಕಡೆ ನೋಡಾಕ ಅವನಿಗೆ ಹೆದರಿಕೆ ಬರ್ತಿತ್ತು. ಒಂದಿನ ಏನು ವಿಚಾರ ಮಾಡಿದಂದ್ರೆ, ಹೆಂಗಾದರೂ ಮಾಡಿ ಈ ಒಂದು ಕೋಲಿಯನ್ನು ಬೇರೆಯವರಿಗೆ ಮಾರಾಟ ಮಾಡಿಬಿಡಬೇಕು ಅಂಥೇಳಿ ಬಾಜು ಮನೆಯೊಳಗನ ಇದ್ದಂತಹ ಮನ್ನಯ್ಯ ಮತ್ತು ಚನ್ನಬಸಯ್ಯ ಅಂತ ಹೇಳಿಕಾರ ಜಂಗಮರು, ಅಣ್ಣ ತಮ್ಮ ಇದ್ದರು, ಸಂಸಾರಸ್ಥರು. ಆ ಮನ್ನಯ್ಯಗೆ ಏನು ಹೇಳ್ತಾರಂದ್ರೆ ಆ ಧನಿಕರು, ಇಲ್ಲ, ನಿಮ್ಮ ಒಂದು ಗೋಡೆಗೆ ಹತ್ತಿಕೊಂಡೇ ಇರುವಂಥ ಒಂದು ಕೋಣೆ, ಆ ಕೋಣೆಯನ್ನು ಅತ್ಯಂತ ಕಮ್ಮಿ ದರದೊಳಗೆ, ಭಾಳ ಸೋವಿ ದರದೊಳಗೆ ನಾ ಕೊಡ್ತೇನೆ, ನೀವು ಸ್ವಾಮಿ ಉಳಿದ್ರಿ ತೋಳ್ರಿ ಅಂತ ಅಂದುಬಿಟ್ರು. ಆವಾಗ ಮನ್ನಯ್ಯ ಮತ್ತು ಚನ್ನಬಸಯ್ಯ ಇವ್ರಿಗೆ ಏನು ಅನಿಸ್ತಂದ್ರೆ, ಅನಾಯಾಸವಾಗಿ ಒಂದು ಸುಂದರವಾದಂಥ ವಿಶಾಲವಾದ ಕೋಣೆ ನಮಗೆ ಸಿಗಾಕತ್ತೈತೆ ಅಂತ ಹೇಳ್ದೆ ಸ್ವಲ್ಪ ದುಡ್ಡು ಕೊಟ್ಟು ಅದನ್ನು ಖರೀದಿ ಮಾಡಿಕೊಂಡ್ರು. ಆಚೆ ಕಡೆಯಿಂದ ಬಾಗಿಲ ಬಂದ್ ಮಾಡ್ರು, ಮಧ್ಯಭಾಗದೊಳಗಿನ ಗ್ವಾಡಿ ಒಡೆದ ಅಲ್ಲೊಂದು ಬಾಗಿಲ ಹಚ್ಕೊಂಡ್ರು. ಮನ್ನಯ್ಯ ಮತ್ತು ಚನ್ನಬಸಯ್ಯ ಬಹಳ ಸಂತೋಷಪಟ್ಟರು. ಆದ್ರೆ ಯಾವಾಗ ರಾತ್ರಿ ಆ ಕೋಣೆಯೊಳಗಿರುವಂಥ ಬ್ರಹ್ಮ ಪಿಶಾಚಿ ಮತ್ತು ತನ್ನ ಉಪಟಳವನ್ನು ಹೆಚ್ಚು ಮಾಡಿತು, ಆವಾಗ ಮನ್ನಯ್ಯ ಮತ್ತು ಚನ್ನಬಸಯ್ಯ ಇವರಿಗೆ ಗೊತ್ತಾತು ಏನಂದ್ರೆ, ಇಷ್ಟೊಂದು ಸೋವಿ ಒಳಗೆ ಈ ಧನಿಕ, ನರಗುಂದದ ಧನಿಕ ಯಾಕೆ ನಮಗೆ ಕೊಟ್ಟಂಥೇಳಿ ಈಗ ನಮಗೆ ಗೊತ್ತಾತು. ಈ ಒಂದು ಬ್ರಹ್ಮ ಪಿಶಾಚಿಯ ಕಾಟವನ್ನು ನಾವು ಕಳ್ಕೊಳ್ಬೇಕಂದ್ರೆ ನಮಗಿರೋದು ಒಂದೇ ದಾರಿ ಏನಂತಂದ್ರೆ, ಶ್ರೀಮದ್ ಅಥಣಿ ಮುರುಗೇಂದ್ರ ಶಿವಯೋಗಿಗಳನ್ನು ನಮ್ಮ ಮನೆಗೆ ಕರ್ಕೊಂಡು ಬರಬೇಕು. ಈ ಒಂದು ಸ್ಥಳದಲ್ಲಿ ಅವರಿಂದ ಶಿವಯೋಗ ಒಂದು ಅನುಷ್ಠಾನವಾಗಬೇಕು, ಆವಾಗ ಮಾತ್ರ ಈ ಬ್ರಹ್ಮ ಪಿಶಾಚಿ ಹೋಗುತ್ತೈತೆ ಅಂತ ತಿಳಿದು ಮನ್ನಯ್ಯ ಏನು ಮಾಡಿದ ಅಂತಂದ್ರೆ, ಆ ಒಂದು ಬ್ರಹ್ಮ ಪಿಶಾಚಿಯ ಉಪಟಳದಿಂದ ಬೇಸತ್ತು ಅಥಣಿಗೆ ಬಂದ.
ಮತ್ತು ಚನ್ನಬಸಯ್ಯ ಅವನು ಬಂದ. ಅವರಿಬ್ಬರೂ ಸಹಿತ Athani Shivayogiಗಳ ಪರಮ ಭಕ್ತರನೇ ಇದ್ರವರು. ಮತ್ತು Athani Shivayogiಗಳನ್ನು ಕರ್ಕೊಂಡು ಬರಬೇಕಂತ ಹೋದರು. ಆವಾಗ ಶಿವಯೋಗಿಗಳು ಒಂದು ಮಾತು ಹೇಳಿದ್ರಂತೆ, ಏನಂದ್ರೆ ಬೀಳೂರಿನ ಶ್ರೀಮದ್ ರಾಜಯೋಗೀಂದ್ರ ಗುರುಬಸವ ಸ್ವಾಮಿಗಳಿಗೆ ಮತ್ತು ಬಿದರಿಯ ಶ್ರೀಮತ್ ಪರಮ ಪೂಜ್ಯ ಕುಮಾರಸ್ವಾಮಿಗಳಿಗೂ ನೀ ಭಿನ್ನಹವನ್ನು ಮಾಡು, ನಾವೊಬ್ಬ ಬರೋದಿಲ್ಲ, ಅವರನ್ನು ಇಲ್ಲಿ ಕರ್ಕೊಂಡವ, ಎಲ್ಲರೂ ಕೂಡ ಮಹಾಲಿಂಗಪುರಕ್ಕೆ ಹೋಗೋಣ ಅಂತೇಳಿ Athani Shivayogiಗಳು ಅಪ್ಪಣೆ ಕೊಡಿಸ್ತಾರೆ. ಆವಾಗ ಒಂದು ಮಾತು ಅಂದಿದ್ರಂತ ಅವ್ರು, ಏನ್ರಪ್ಪ ಅಣ್ಣ ತಮ್ಮ ಇಬ್ಬರು ಕೂಡ ಬಂದಿರಲ್ಲ ಅಂಥೇಳಿ ನಕ್ಕೊಂತ ಕೇಳಿದ್ರಂತ. ಕೇಳಿ ಅಂದ್ರಂತ ಏನಂದ್ರೆ, ಹೂವು ಐತಿಪ್ಪ ಅಂದ್ರೆ ಮುಳ್ಳೂ ಐತಿ, ಹಗಲು ಐತಿಪ್ಪ ಅಂದ್ರೆ ರಾತ್ರಿನೂ ಐತಿ, ಸುಖ ಐತಿ ಅಂದ್ರೆ ದುಃಖನೂ ಐತಿಪ್ಪ, ಬ್ರಹ್ಮ ಐತಿ ಅಂದ್ರೆ ಬ್ರಹ್ಮ ಪಿಶಾಚನೂ ಐತಿಪ್ಪ ಅಂತ ಹೇಳ್ಕಾರ ಸರಳವಾಗಿ ಅಂದ್ಬಿಟ್ರಂತವ್ರು. ಆವಾಗ ಬುದ್ಧಿ ಎಲ್ಲವನ್ನು ಬಲ್ಲಂತಹ ಪರಮಾತ್ಮರು ನೀವು, ದಯವಿಟ್ಟು ನಮ್ಮ ಒಂದು ಊರಿಗೆ ಬಂದು ನಮ್ಮ ಮನೆಯಲ್ಲಿ ಸ್ವಲ್ಪ ದಿವಸ ಉಳಿದು ತಾವು ಶಿವಪೂಜೆಯನ್ನು ಮಾಡಿಕೊಳ್ಳಬೇಕಂತೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಆವಾಗ ಶಿವಯೋಗಿಗಳು ಬೀಳೂರಿಗೆ ಆ ಮನ್ನಯ್ಯನವರನ್ನು ಕಳಿಸ್ಕೊಡ್ತಾರೆ. ಬೀಳೂರಪ್ಪನವರು ಆ ಮನ್ನಯ್ಯನ ನೋಡಿ, ಯಾಕಪ್ಪ ಇಲ್ಲಿ ತನಕ ಬಂದಿ ಅಂತ ಕೇಳ್ತಾರೆ. ಇಲ್ಲ, ಶಿವಯೋಗಿಗಳನ್ನು ಮಹಾಲಿಂಗಪುರಕ್ಕೆ ಕರ್ಕೊಂಡು ಹೋಗ್ಬೇಕಂತ ಸಂಕಲ್ಪ ಮಾಡಿ ಬಂದಿದ್ದೆ, ಶಿವಯೋಗಿಗಳು ನಿಮ್ಮನ್ನು ಕರ್ಕೊಂಡು ಬರ್ರಿ ಅಂತ ಹೇಳಿದಾರೆ ಅಂದ ಕೂಡಲೇ ಬೀಳೂರಪ್ಪನವ್ರು ಅಂದರು, ಆತಪ್ಪ ನಾ ಬರ್ತೇನೆ, ಆದ್ರೆ ನೀವೊಂದು ಕೆಲಸ ಮಾಡು, ನಿನಗೆ ತ್ರಾಸಾಗಬಾರ್ದಂಥೇಳಿ ಒಂದು ಬಂಡಿಯನ್ನು ಹೂಡಿ ನಾನು ಕೊಡ್ತೇನೆ, ನೀ ಏನು ಮಾಡಪ್ಪ ಅಂದ್ರೆ ಇಲ್ಲಿಂದ ಬಿದರಿಗೆ ಹೋಗಿ ಕುಮಾರ ಮಹಾಸ್ವಾಮಿಗಳನ್ನು ಸಹಿತ ಕರ್ಕೊಂಡು ಬಾಪ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಕುಮಾರ ಮಹಾಸ್ವಾಮಿಗಳು ಏನಂತಾರಂದ್ರೆ, ಅಲ್ಲೇ ಮಠದ ಬಾಗಿಲದೊಳಗೆ ನಿಂತಿರ್ತಾರೆ. ಅಲ್ಪ ನಾ ಯಾಕೆ ಬರಬೇಕು, ನಂದು ಭಾಳ ಕೆಲಸ ಐತಿ ಇಲ್ಲಿ ಅಂತ ಆ ಮನ್ನಯ್ಯ ಅಂತಾರವ್ರು. ಮನ್ನಯ್ಯ ಮುಖ ಇಟ್ಟ ಮಾಡಿ ಕಣ್ಣೀರು ಸುರ್ಸಕ್ಕೆ ಚಾಲು ಮಾಡ್ತಾನೆ. ಯಪ್ಪ ನೀವು ಬರಬೇಕ್ರಿ ಅಂಥೇಳಿ. ಆವಾಗ ಆತು ನಡೀಪ ಬರ್ತಾನೆ ಅಂಥೇಳಿ ಅವರನ್ನು ಬಂಡಿ ಒಳಗೆ ಕುಂಡ್ರಿಸಿ ಶಿವನಾಮಸ್ಮರಣೆಯನ್ನು ಮಾಡ್ಕೊತ ಮನ್ನಯ್ಯ ಆ ಬಂಡಿ ಹಿಂದಿಂದ ಬರ್ತಿದ್ದ.
ಅಲ್ಲಿಂದ ಬೀಳೂರಿಗೆ ಬಂದರು. ಬೀಳೂರಿನ ಅಪ್ಪನವರು ಸಹಿತ ಆ ಒಂದು ಬಂಡಿ ಒಳಗೆ ಕುಂತರು. ಗುರುಬಸವ ಮಹಾಸ್ವಾಮಿಗಳು ಮತ್ತು ಪರಮ ಪೂಜ್ಯ ಕುಮಾರ ಮಹಾಸ್ವಾಮಿಗಳು ಅಥಣಿಗೆ ಬಂದರು. ಅಥಣಿ ಶಿವಯೋಗಿಗಳು ಬಹಳ ಸಂತೋಷಪಟ್ಟರು. ಆಯ್ತಪ್ಪ, ಇಂಥ ದಿವಸ ನಾವು ಮಹಾಲಿಂಗಪುರಕ್ಕೆ ಹೋಗೋಣ ಅಂಥೇಳಿ ಮೂರು ಜನ ನಿರ್ಣಯ ಮಾಡಿದರು. ತನ್ನ ತಮ್ಮನಾದಂಥ ಚನ್ನಬಸಯ್ಯಗೆ ಹೇಳಿ ಕಳಿಸ್ಕೊಡ್ತಾರೆ ಆ ಮನ್ನಯ್ಯನವರು. ಅಲ್ಲಿಂದ ಮಹಾಲಿಂಗಪುರಕ್ಕೆ ಹೋಗಿ ಈ ಸುದ್ದಿ ಹರಡ್ತೈತಿ, ಶಿವಯೋಗಿಗಳು ಬೀಳೂರಪ್ಪನವರು ಬಿದಿರಿಯಪ್ಪನವರು ಬರ್ತಾರಂತೇಳಿ. ಮಾತನಾಡುವ ತ್ರಿಮೂರ್ತಿಗಳು, ಆ ನಡೆದಾಡುವ ತ್ರಿಮೂರ್ತಿಗಳನ್ನು ದರ್ಶನ ಮಾಡಿಕೊಂಡು ಪಾವನರಾಗಬೇಕಂಥೇಳಿ ಬಹಳ ಜನ ತಯಾರಿ ಮಾಡ್ತಾರೆ. ಅವರನ್ನು ಊರು ಹೊರಗಿನಿಂದ ಮೇನಿ ಒಳಗೆ ಕುಂಡ್ರಿಸ್ಕೊಂಡು ಮೆರವಣಿಗೆ ಮಾಡ್ಬೇಕಂಥೇಳಿ ವ್ಯವಸ್ಥೆ ಮಾಡಿ ತಯಾರಿಟ್ಟಿರ್ತಾರೆ. ಯಾವಾಗ Athani Shivayogiಗಳು ಅದನ್ನೆಲ್ಲ ನೋಡ್ತಾರೆ, ಆಡಂಬರ ಬ್ಯಾಡಾಗಿರ್ತೈತೆ ಅವ್ರಿಗೆ. ಏನಪ್ಪ ಮನ್ನಯ್ಯ, ನಾನು ಮೆರೆಯಾಕೆ ಬಂದಿಲ್ಲೋ, ಶಿವಪೂಜೆ ಮಾಡಕ್ಕೆ ಬಂದೇನಿ ಅಂತಂದ್ರು ಅವರು. ಆವಾಗ ಬೀಳೂರಪ್ಪನವರ ಬಿದ್ರಿಯಪ್ಪ ಅವ್ರನ್ನ ಕುಂಡ್ರಿಸ್ಕೊಂಡು ಹೋಗಿ ಮೇನಿ ಒಳಗಂದರು. ಇಬ್ಬರು ಮಹಾತ್ಮರಂದರು, ಯಪ್ಪ ನೀವು ಕುಂಡ್ರಲಿಲ್ಲ ಅಂದ್ರೆ ನಾರು ಯಾಕೆ ಕುಂಡ್ರಲಿ ಅಂತ ಮೂರು ಮ ಎವರು ಇಬ್ಬರು ಅಂದರು. ಆವಾಗ ಅವ್ರ ಮನಸ್ಸು ಮುರಿಲಾರದಕ್ಕೆ ಶಿವಯೋಗಿಗಳು ಆ ಮೇನಿ ಒಳಗೆ ಕುಂಡಿರ್ತಾರೆ. ಮೂರು ಜನರನ್ನು ಮೆರವಣಿಗೆ ಮಾಡ್ಕೋತ ಆ ಮನ್ನಯ್ಯ ಮತ್ತು ಚನ್ನಬಸಯ್ಯ ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಾರೆ. ಯಾವ ಒಂದು ಕೋಲಿ ಒಳಗೆ ಬ್ರಹ್ಮ ಪಿಶಾಚಿ ವಾಸಾಗಿತ್ತು ಅಲ್ಲಿ ಬೀಳೂರಪ್ಪನವರಿಗೆ ಮಲ್ಕೊಳ್ಳಿಕ್ಕೆ ಪಲ್ಲಂಗ ಹಾಕಿದರು. ಮಧ್ಯಭಾಗದೊಳಗೆ ಶಿವಯೋಗಿಗಳಿಗೆ ಮಂಚವನ್ನು ಹಾಕಿದರು. ನಮಗೆ ಗಾಳಿ ಬೇಕಂತ ಹೇಳ್ಕಾರ ಹೊರಗಿನ ಕೋಲಿ ಒಳಗೆ ಬಿದ್ರಿಯಪ್ಪನವರಿಗೆ ಕುಮಾರಸ್ವಾಮಿಗಳಿಗೆ ಮಂಚವನ್ನು ಹಾಕಿದರು. ಮೂರೂ ಜನ ಆತ್ಮಚಿಂತನೆಯನ್ನು ಮಾಡ್ತಿದ್ರು, ಭಕ್ತರಿಗೆ ದರ್ಶನವನ್ನು ಕೊಡ್ತಿದ್ರು, ಲಿಂಗಾನುಷ್ಠಾನವನ್ನು ಮಾಡ್ತಿದ್ರು. ಒಂದು ದಿವಸ ರಾತ್ರಿ ಮಲ್ಕೊಂಡಾಗ ಆ ಬ್ರಹ್ಮ ಪಿಶಾಚಿ ತನ್ನ ಕಾರ್ಯವನ್ನು ಆರಂಭ ಮಾಡಿತು. ಬೀಳೂರಪ್ಪನವ್ರಿಗೆ ಗೊತ್ತಿರ್ತೈತಿ ಏನಂದ್ರೆ, ಓಹೋ ಇಲ್ಲಿ ಬ್ರಹ್ಮ ಪಿಶಾಚಿ ಐತಿ. ಆವಾಗ ಆ ಬ್ರಹ್ಮ ಪಿಶಾಚಿಗೆ ಹೇಳ್ತಾರ, ನೋಡು, ತ್ರಿಮೂರ್ತಿಗಳ ಕೈಯಲ್ಲಿ ಸಿಕ್ಕಿ ನೀನು ಉಪಟಳವನ್ನು ಕೊಟ್ಟಿ ಅಂದ್ರೆ ನಿನಗೆ ಮೋಕ್ಷ ಸಿಗುವುದಿಲ್ಲ. ನಾ ಹೇಳಿದ ಹಂಗೆ ನೀ ಕೇಳಿದೆಪ್ಪ ಅಂದ್ರೆ ಮೋಕ್ಷ ಸಿಗತೈತಿ ಅಂತ ಹೇಳ್ತಾರೆ. ಆವಾಗ ಬ್ರಹ್ಮ ಪಿಶಾಚಿ ಆ ಬೀಳೂರಪ್ಪನವರಿಗೆ ಶರಣಾಕ್ಕತಿ.
ಇನ್ನು ಮೂರು ದಿವಸನೊಳಗೆ ನಾವು ಹೋಗ್ತೇನೆ, ಹೋಗುವಾಗ ಒಂದು ಗುರುತು ತೋರಿಸಿ ಹೊಕ್ಕೇನಿ ಅಂತ ಹೇಳ್ತದೆ. ಏನು ಗುರುತು ತೋರಿಸ್ತಿ ಅಂತ ಬೀಳೂರಪ್ಪನವ್ರು ಕೇಳ್ತಾರೆ ಅದನ್ನು. ಅದು ಹೇಳ್ತೈತಿ ಏನಂದ್ರೆ, ಮಧ್ಯಭಾಗದೊಳಗೆ ಮತ್ತು ಕಡಿ ಕೋಲಿ ಒಳಗೆ ಮಲ್ಕೊಂಡಂಥ ಯಾರಾದರೂ ಒಬ್ಬ ಮಹಾತ್ಮರನ್ನು ನಿದ್ದೆ ಹತ್ತಿದಾಗ ಮಂಚದ ಮೇಲಿಂದ ಕೆಳಗೆ ಮಲಗಿಸಿ ಹೊಕ್ಕೇನಿ ಅಂತ ಹೇಳ್ತದೆ. ಬೆಳಗಾತು ಮತ್ತು ಶಿವಪೂಜೆ ಆರಂಭ ಆತು. ಶಿವಯೋಗಿಗಳು ಕೇಳಿದರು ಬೀಳೂರಪ್ಪನವ್ರಿಗೆ, ಬೀಳೂರಪ್ಪವರ ಮಧ್ಯರಾತ್ರಿ ಯಾರ ಜೊತೆ ಮಾತಾಡಕತ್ತಿದ್ರಿ ಅಂತೇಳಿ. ಆವಾಗ ನಡೆದ ಘಟನೆಯನ್ನೆಲ್ಲ ಬೀಳೂರಪ್ಪನವರು ಹೇಳಿದರು. ಆವಾಗ ಬಿದಿರಿ ಕುಮಾರ ಮಹಾಸ್ವಾಮಿಗಳು ಹೇಳಿದರು, ನಮಗೆ ಅಷ್ಟೊಂದು ಗಾಢ ನಿದ್ರೆ ಎಂದೂ ಹತ್ತುವುದಿಲ್ಲ, ಅದು ಹೆಂಗೆ ನಮ್ಮನ್ನು ಕೆಳಗೆ ಮಲಗಿಸ್ತೈತಿ ನೋಡ್ತೀನಿ ಅಂದ್ರೆ ಅವರು. ಆವಾಗ ಶಿವಯೋಗಿಗಳಂದರು, ಜಗತ್ತಿನೊಳಗೆ ಯಾವ ಕಾರ್ಯನೂ ಅಸಾಧ್ಯವಿಲ್ಲ, ಎಲ್ಲರಿಗೂ ಅವರದಾದಂಥ ಒಂದೊಂದು ಶಕ್ತಿ ಇರ್ತೈತಿ, ಯಾವುದನ್ನೂ ಅಲ್ಲಗಳಿಬಾರ್ದು, ನಂದ ಅನ್ನುವಂಥ ಭಾವ ಬರಬಾರ್ದು ಅಂತ ಚಾಷ್ಟಿ ಮಾಡಿ ಮಾತಾಡಿದರು. ಪೂಜೆ ಮುಗೀತು. ಮೂರನೇ ದಿನ ಏನಾತಂದ್ರೆ, ಎಂದೂ ನಿದ್ದೆ ಮಾಡಿದಂಥ ಬಿದಿರಿ ಅಪ್ಪನವರು ಮಧ್ಯಾಹ್ನದೊಳಗೆ ನಿದ್ದೆ ಹತ್ತಿ ಬಿಡ್ತವ್ರಿಗೆ. ಹೆಂಗೆ ನಿದ್ದೆ ಹತ್ತಪ್ಪ ಅಂದ್ರೆ, ಬಾಹ್ಯ ಪ್ರಪಂಚದ ಅರಿವಿಲ್ಲದಂಗೆ ಬಹು ಗಾಢವಾದ ನಿದ್ರೆ ಹತ್ತು. ಆ ಬಿದಿರಿ ಅಪ್ಪನವರನ್ನು ಎತ್ತಿ ಆ ಒಂದು ಬ್ರಹ್ಮ ಪಿಶಾಚಿ ಕೆಳಗೆ ಮಲಗಿಸಿ ದಾಟಿ ಹೋಗಿಬಿಡ್ತು. ಭಕ್ತರು ದರ್ಶನಕ್ಕಾಗಿ ಬಂದವರು ಬಿದಿರಿ ಅಪ್ಪನವ್ರು ಹಿಂಗ್ಯಾಕೆ ಮಲ್ಕೊಂಡಾರ ನಡಕ್ ಅಂತ ಹೇಳೋದು ತಿಳ ಕೇಳಕತ್ತರು. ಅಷ್ಟನ್ಗುಡದ Athani Shivayogiಗಳು ಅಲ್ಲೇ ಬಂದರು, ಬೀಳೂರಪ್ಪನವರು ಬಂದರು. ಬಿದಿರಿ ಅಪ್ಪನವ್ರನ್ನ ಎಷ್ಟು ಅಲ್ಲಾಡಿಸಿದರು ಮಾತಾಡಿಸಿದರು ಸಹಿತ ಅವರಿಗೆ ಬಾಹ್ಯ ಪ್ರಜ್ಞೆನೇ ಇಲ್ಲ. ಶಿವಯೋಗಿಗಳು ಬಂದು ತಮ್ಮ ವರದ ಹಸ್ತವನ್ನಿಟ್ಟು ಬಿದಿರಿ ಪೂಜ್ಯರ ಏಳ್ರಿ ಅಂತ ಹೇಳಿದಾಗ ಎಚ್ಚರಾದರು. ಪೂಜ್ಯರು ಕೇಳ್ತಾರೆ ಏನಂದ್ರೆ, ಆ ಬಿದಿರಿ ಪೂಜ್ಯರು ಕುಮಾರಸ್ವಾಮಿಗಳು, ನಾ ಹೆಂಗೆ ಇಲ್ಲಿ ಬಂದು ಮಲ್ಕೊಂಡೆ ಅಂತೇಳಿ. ಆವಾಗ ಬೀಳೂರಪ್ಪನವ್ರು ಹೇಳ್ತಾರೆ, ಮೊನ್ನೆ ಹೇಳಿದ್ನಲ್ಲ ಹಂಗೆ ಈ ತ್ರಿಮೂರ್ತಿಗಳ ಶಿವಯೋಗಿಗಳ ಪಾದ ಸ್ಪರ್ಶದಿಂದ ಅವರ ಲಿಂಗಾನುಷ್ಠಾನದ ಪ್ರಭಾವದಿಂದ ಎಷ್ಟೋ ವರ್ಷದಿಂದ ವಾಸವಾಗಿದ್ದಂಥ ಬ್ರಹ್ಮ ಪಿಶಾಚಿ ಮುಕ್ತವಾಗಿ ಹೋತಪ್ಪ ಅಂಥೇಳಿ ಬೀಳೂರಪ್ಪನವ್ರು ಹೇಳಿದ್ರಂತೆ. ಹಿಂಗೆ ಆ ಒಂದು ಮಹಲಿಂಗಪುರದ ತಮ್ಮ ಭಕ್ತನ ಮನೆಯಲ್ಲಿ ವಾಸವಾಗಿದ್ದಂಥ ಬ್ರಹ್ಮ ಪಿಶಾಚಿಗೆ ಮೋಕ್ಷವನ್ನು ಕೊಟ್ಟಂಥ ಕೀರ್ತಿ Athani Shivayogiಗಳಿಗೆ, ಬೇಳೂರಪ್ಪನವರಿಗೆ, ಬಿದರಿ ಅಪ್ಪನವರಿಗೆ ಸಲ್ಲತೈತಿ. ಇಂತಹ ಪೂಜ್ಯರ ಮಹಿಮೆಯನ್ನು ಕೇಳಬೇಕಂದ್ರೆ ಹೇಳಬೇಕಂದ್ರೆ ಎಷ್ಟೋ ಜನ್ಮದ ಪುಣ್ಯ ಇರ್ತೈತಿ. ಶಿವಯೋಗಿಗಳು ಭಾಳ ದಯಾಮೂರ್ತಿಗಳಿದ್ರವರು. ಶಿವಯೋಗಿಗಳು ದಿನಾ ಬೆಳಿಗ್ಗೆ ಎದ್ದು ಕೂಡಲೇ ಸಂಚಾರ ಮಾಡ್ತಿದ್ರು. ಊರು ಬಿಟ್ಟು ಒಂದು ನಾಲ್ಕೈದು ಕಿಲೋಮೀಟ್ರ್ ಅಡ್ಡಾಡಿ ಬರ್ತಿದ್ರು ಅವರು. ಒಂದು ಸಾಲ ಏನಾಗಿತ್ತಂದ್ರೆ ಊರೊಳಗೆ ಅರಬು ಅಂದ್ರೆ ಬರಗಾಲ ಬಿತ್ತು, ಕುಡಿಯಾಕ ನೀರು ಇಲ್ದಂಗೆ ಆತು. ಆವಾಗ ಆ ಅಥಣಿಯ ಜನ ಹೆಂಡ್ರು ಮಕ್ಕಳನ್ನು ಕರ್ಕೊಂಡು ದನ ಕರುಗಳನ್ನು ಕಟ್ಕೊಂಡು ಗುಳೆ ಹೊಂಟಿದ್ರು. ಆ ಒಂದು ಸಂಚಾರವನ್ನು ಮುಗಿಸಿ ಅಡ್ಡಾಡಿ ಬರುವಾಗ ಶಿವಯೋಗಿಗಳು ಊರು ಜನರಿಗೆ ಕೇಳ್ತಾರೆ, ಯಾಕಪ್ಪ ಎಲ್ಲಿ ಹೊಂಟ್ರಿ ಅಂತ ಹೇಳ್ಕಾರ. ಆವಾಗ ಯಪ್ಪ ನೀರಿನ ಅಭಾವ ಆಗೈತಿ, ಅದಕ್ಕಾಗಿ ಬರಗಾಲ ಹೋಗೋ ಮಠ ಬೇರೆ ಕಡೆ ಗುಳೆ ಹೊಂಟೇವ್ರಿ ಅಂತ ಹೇಳಿದರು. ಆವಾಗ ಶಿವಯೋಗಿಗಳ ಮನಸ್ಸು ಕರಗಿತಂತ ನೋಡ್ರಿ. ತಾಯಿ ಹೃದಯ, ನೀವು ಊರು ಬಿಟ್ಟು ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ, ನೀರಿನ ಒಂದು ತೊಂದರೆಯನ್ನು ಸಾಕ್ಷಾತ್ ಶಿವನನ ನೀಗಿಸ್ತಾನಪ್ಪ ಅಂತ ಅಭಯವನ್ನು ಕೊಟ್ಟುಬಿಟ್ರು. ಆವಾಗ ನೀರು ಕುಡಿಯಾಕಂತ ಹೇಳಿಕಾರ ಒಂದು ಗುಂಡವನ್ನು ತಾವ ಸ್ವತಃ Athani Shivayogiಗಳು ತೆಗೆದ್ರಂತ ನೋಡ್ರಿ. ಆ ಎಲ್ಲಿ ಅಂದ್ರೆ ಒಂದು ಹಳ್ಳಿತ್ತಲ್ಲಿ ಅಥಣಿ ಅಂತ, ಆ ಹಳ್ಳಕ್ಕೆ ಹೋಗಿ ಗುಂಡವನ್ನು ತೆಗೆದರು. ಅದು ಒಂದು ಕ್ಷಣದೊಳಗೆ ನೀರಿನಿಂದ ತುಂಬಿತು. ಅದ ಗುಂಡಿ ಒಳಗನ ಜನ ಎಲ್ಲರೂ ಸಹಿತ ತಮಗ ದನ ಕರುಗಳಿಗೆ ಎಲ್ಲರಿಗೂ ಸಹಿತ ನೀರನ್ನು ಉಪಯೋಗ ಮಾಡಕತ್ತರು. ಎಂಥ ಬರಗಾಲ ಬಿದ್ದರೂ ಸಹಿತ ಆ ಗುಂಡಿಗೆ ಒಳಗಿಂದ ನೀರು, ಗುಂಡದೊಳಗಿನ ನೀರು ಕಡಿಮೆ ಆಗಲಿಲ್ಲ. ಇವತ್ತಿನ ಮಠನೂ ಸಹಿತ ಆ ಗುಂಡವನ್ನು ಹಳ್ಳದೊಳಗೆ ಶಿವಯೋಗಿಗಳ ಗುಂಡ ಅಂತೇಳಿ ಕರಣ ಕರೀತಾರಂತ. ಶ್ರೀಮಂತರು ಎಷ್ಟೋ ದುಡ್ಡು ಖರ್ಚು ಮಾಡಿ ದೊಡ್ಡ ದೊಡ್ಡ ಬಾವಿಗಳನ್ನು ತೆಗೆದರೂ ಸಹಿತ ಬಾವಿ ಒಳಗೆ ನೀರು ಹತ್ತಿಲ್ಲ. ಆದರೆ ಶಿವಯೋಗಿಗಳ ಕೈಯಿಂದ ತೆಗೆದಂಥ ಗುಂಡದೊಳಗೆ ನೀರು ತುಂಬಿತು. ಊರು ಜನ ಎಲ್ಲರೂ ಸಹಿತ ತಮ್ಮ ದನ ಕರುಗಳನ್ನು ಮೊದಲು ಮಾಡಿಕೊಂಡು ಉಪಯೋಗಿಸಿದರೂ ಸಹಿತ ನೀರಿನ ಪ್ರಮಾಣ ಕಡಿಮೆ ಆಗಲಿಲ್ಲ. ಅದರೊಳಗಿದ್ದಂಥ ಒಂದು ರುಚಿ ಕಡಿಮೆ ಆಗಲಿಲ್ಲಂತ. ಎಳೆ ನೀರು ಕುಡ್ದಂಗೆ ಆಕ್ಕಿತ್ತಂತ. ಹೆಂಗೆ ಶಿವಯೋಗಿಗಳ ಒಂದು ಕೃಪಾದೃಷ್ಟಿ ಇತ್ತು ಅಂತ. ಶಿವಯೋಗಿಗಳು ಬರೀ ಅಥಣಿ ಒಳಗಷ್ಟೇ ಇಲ್ಲ, ಅವರು ಯಾರ ಭಕ್ತರು ಎಲ್ಲಿ ಕುಂತು ನೆನೆಸ್ತಾರೋ ಅಲ್ಲಿ ಅವರದಾರ. ಹರಪನಹಳ್ಳಿ ಒಳಗೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸಿದ್ಧಾಂತ ಹೊಳೆ ಬಸವಶಾಸ್ತ್ರಿಯವರು ಜ್ಯೋತಿಷ್ಯ ಪಾಠಶಾಲೆ ನೆಟ್ಟಿದ್ರು. ಅಲ್ಲಿ ಒಬ್ಬರು ಅಥಣಿಯವರು ವಿದ್ಯಾಭ್ಯಾಸ ಮಾಡ್ತಿದ್ರು. ಒಂದು ದಿವಸ ರಾತ್ರಿ ಆ ಬಸವಶಾಸ್ತ್ರಿಗಳು ಅಥಣಿಯ ಆ ತಮ್ಮ ಶಿಷ್ಯನಿಗೆ ಹೇಳ್ತಾರೆ ಏನಂದ್ರೆ, ಈಗಿಂದ ಈಗ ನೀ ಅರಗ ಅನ್ನುವಂಥ ಒಂದು ಗ್ರಾಮ ಐತಿ, ಆ ಅರಗಕ್ಕೆ ಹೋಗಬೇಕಪ್ಪ ಅಂತ ಅಪ್ಪಣೆ ಮಾಡಿಬಿಟ್ರು. ಯಪ್ಪ, ಇಷ್ಟೊಂದು ರಾತ್ರಿ ಆಗ್ಯದ, ಅಮಾವಾಸ್ಯೆ ನಿನ್ನೆ ಆಗ್ಯದ, ಕತ್ತಲೈತಿ, ಹೆಂಗೆ ಹೋಗಲಿಲ್ಲ ಅಂತಂತಾರವ್ರು. ಆವಾಗ ನೀವೆಷ್ಟಾದರೂ ಅಥಣಿಯವರು ಶಿವಯೋಗಿಗಳನ್ನು ನೆನೆಸ್ಕೊಂತ ಹೋಗ್ರಿ ಅಂತ ಹೇಳ್ಕಾರ ತಮ್ಮ ಶಿಷ್ಯನಿಗೆ ಆದೇಶ ಮಾಡಿಬಿಟ್ರು. ಗುರುವಿನ ಒಂದು ಆಜ್ಞೆಯನ್ನು ಮೀರಲಾರ್ದಕ್ಕೆ ಆ ಅಥಣಿಯ ಭಕ್ತ ಅರಗ ಊರು ಎಲ್ಲಿತ್ತು ಗೊತ್ತಿಲ್ಲ, ಆದರೂ ಸಹಿತ ರೈಲ್ವೆ ಸ್ಟೇಷನ್ ಕಡೆ ಮಧ್ಯರಾತ್ರಿ ನಡ್ಕೊಂತ ಹೊಂಟ. ಸ್ಟೇಷನ್ ಅತ್ಯಂತ ಸಮೀಪ ಬಂದೈತಿ, ಅಲ್ಲೊಂದು ದೊಡ್ಡ ತೆಗ್ಗ, ಅದರೊಳಗೆ ಕೊಳಚಿ ನೀರು ತುಂಬೈತಿ, ಅದು ಕಾಣಲಿಲ್ಲ. ಹೋಗಿ ಅದರೊಳಗೆ ಬಿದ್ದ. ಶಿವಯೋಗಿಗಳನ್ನು ನೆನೆಸಿದ, ಶಿವಯೋಗೀಶ್ವರ ಕಾಪಾಡು, ಶಿವಯೋಗೀಶ್ವರ ಕಾಪಾಡು ಅಂತ ಹೇಳ್ಕಾರ. ಆವಾಗ ಸ್ಟೇಷನ್ನಲ್ಲಿದ್ದಂಥ ಸ್ಟೇಷನ್ ಮಾಸ್ಟರ್ಗೆ ಏನೋ ಒಂದು ಯಾರೋ ಇಲ್ಲಿ ಬಿದ್ದಾರಂತೇಳಿ ಗೊತ್ತಾಗಿ ಕಂದೀಲು ಹಿಡ್ಕೊಂಡು ಅಲ್ಲಿದ್ದಂಥ ಜನರನ್ನು ಕರ್ಕೊಂಡು ಬರೋ ನೋಡೋ ಮಠ ಅಂದ್ರೆ ಅಥಣಿಯ ಒಬ್ಬ ಶಿವಯೋಗಿಗಳ ಭಕ್ತ ಆ ತೆಗ್ಗಿನೊಳಗೆ ಬಿದ್ದಿದ್ದು ಕಂಡು ಎಲ್ಲರನ್ನೂ ಸಹಿತ ಕರ್ಕೊಂಡು ಅವನ ಮ್ಯಾಲೆ ಎತ್ತಿ ಅವನಿಗೆ ಸ್ನಾನ ಮಾಡೋಕ್ಕೆ ಹಚ್ಚಿ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವರಿಗೆ ಊಟ ಮಾಡಿಸಿದ. ನೀವು ವಿಶ್ರಾಂತಿ ತಗೊಳ್ರಿ, ಇಲ್ಲಿಂದ ಅರಗಕ್ಕೆ ರೈಲ್ವೆ ಹೋಗ್ತೈತಿ, ಆ ರೈಲ್ವೆಗೆ ನಿಮ್ಮನ್ನು ಹತ್ತಿಸಿ ಕಳಿಸ್ತೀನಿ ಅಂತ ಹೇಳಿದ. ಆವಾಗ ಇನ್ನೊಂದು ಮಾತು ಹೇಳಿದ ಆ ಸ್ಟೇಷನ್ ಮಾಸ್ತರ್ ಏನಂದರೆ, ಈ ಒಂದು ಸ್ಟೇಷನ್ನಿಂದ ಎಷ್ಟೋ ಜನ ದಿನಕ್ಕೆ ನೂರಾರು ಜನ ಬರ್ತಾರ ಹೋಗ್ತಾರ, ಎಲ್ಲರ ಬಾಯಿಯೊಳಗೂ ಒಂದೇ ಮಾತು ಏನಂದ್ರೆ Athani Shivayogiಗಳ ದರ್ಶನ, Athani Shivayogiಗಳ ಮಹಿಮೆ. ನೀನು ಅಥಣಿಯಿಂದ ಬಂದು ಶಿವಯೋಗಿಗಳ ಸ್ಮರಣೆಯನ್ನು ಮಾಡಿ ಆ ತೆಗ್ಗಿನೊಳಗೆ ಬಿದ್ದಂಥವ್ರು ಯಾರೂ ಬದುಕಿದ್ದಿಲ್ಲ, ಆದರೆ ನಿನಗೆ ಒಂದು ಕೂದಲು ಎಳೆಗಿನೂ ಸಹಿತ ಧಕ್ಕೆ ಆಗಿಲ್ಲ ಅಂದ್ರೆ ಇದಕ್ಕೆ ಆ ಒಂದು ಶಿವಯೋಗಿಗಳ ಕೃಪಾಶೀರ್ವಾದನ ಕಾರಣ ಅಂತ ಹೇಳ್ಕಾರ ಸ್ಟೇಷನ್ ಮಾಸ್ತರ್ ಹೇಳಿ ಹರಪನಹಳ್ಳಿಯಿಂದ ಬಂದಂಥ ಆ ಅಥಣಿಯ ಭಕ್ತನನ್ನು ತನ್ನ ಮನೆಯೊಳಗೆ ಒಂದೆರಡು ತಾಸು ವಿಶ್ರಾಂತಿ ಕೊಡಿಸಿ ಅಲ್ಲಿಂದ ರೈಲ್ವೆ ಹತ್ತಿಸಿ ಅರಗನ್ನುವ ಗ್ರಾಮಕ್ಕೆ ಕಳಿಸಿಕೊಟ್ಟ. ಹೋಗುವಾಗ ಹಂಗೆ ಕಳಿಸ್ಲಿಲ್ಲ, ನೀನ ಶಿವಯೋಗಿಪ ಅಂತ ಹೇಳ್ಕಾರ ಅವನಿಗೆ ಖರ್ಚಿಗೆ ಅಂತ ಹೇಳ್ಕಾರ ಹತ್ತು ರೂಪಾಯಿಗಳನ್ನು ಕೊಟ್ಟು ಕಳಿಸ್ತಾನ ಆವಾಗಿನ ಕಾಲಕ್ಕೆ. ಅಂದ್ರೆ ಶಿವಯೋಗಿಗಳು ನೀ ಎಲ್ಲಿ ನಿಂತು ನೆನೆಸ್ತೀಯೋ ಅಲ್ಲಿ ಅದಾರ. ಶಿವಯೋಗಿಗಳನ್ನು ಭಕ್ತಿಯಿಂದ ಕರೆಯೋದು ಒಂದ ನಿನ್ನ ಒಂದ ಕರ್ತವ್ಯ ಅಂತ ಹೇಳ್ಕಾರ ಹೇಳಿದಾರೆ. ಹಂಗೆ ನಾವು ಎಲ್ಲಿದ್ರೂ ಸಹಿತ Athani Shivayogiಗಳನ್ನು ಸ್ಮರಿಸೋಣ. ಸದ್ಗುರುನಾಥ ನಮ್ಮನ್ನು ಕಾಪಾಡಂತ ಹೇಳ್ಕಾರ ಶಿವಯೋಗಿಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.